ಈ ಕಪ್ಪು ತಲೆ ಹುಳ, ಈ ಗಿಡ ನಿಮ್ಗೆ ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪ್ರತಿಯೊಬ್ಬ ರೈತರಿಗೂ ನಾನು ಹೇಳ್ತಾ ಇರೋದು, ಈ ತೆಂಗಿನ ಗಿಡ ನೀವು ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಸುಳಿ ಇವಾಗ ಒಂದು ಬಾರ್ದಂಗೆ ಕಾಣ್ತದೆ. ಇಲ್ಲಿ ಈಗ ಆಲ್ರೆಡಿ ಕಪ್ಪು ತಲೆ ಹುಳ ಅದಕ್ಕೆ ಹೊಡೆದಿದೆ. ಹೊಡೆದಿರೋ ಸೂಚನೆ ನೋಡಿ, ಈ ಸ್ವಲ್ಪ ಬಾಡಿದೆ. ಇದು ಈಗ ನಾವು ತೆಗೆದ್ರೆ ಮೆಲ್ಲ ಈಗ ಬರುತ್ತೆ. ಈಗ ನೋಡಿ ಬರುತ್ತೆ. ಈಗ ಈಗ ಆಲ್ರೆಡಿ ಈ ಗಿಡಕ್ಕೆ ಹೊಡೆದಾಗಿದೆ. ಇದು ಹೊಡೆದಾಗ್ಲೇ ಎರಡು ಮೂರು ತಿಂಗಳು ಆಗೋಗಿದೆ. ಅದರಿಂದ ಇದು ಇಲ್ಲಿ ಕಪ್ಪು ಆಗ್ಲೇ ಕೊಳೆ ಆಗಿದೆ. ಇದೇನಾಗ್ತದೆ, ಇನ್ನು ಯಾವುದೇ ಸುಳಿ ಬರಲ್ಲ ನಿಮ್ಗೆ. ನೀವು ಸುತ್ತಾಡುವಾಗ, ತೋಟ ಸುತ್ತ ಸುತ್ತಾಡುವಾಗ ಗಿಡ ಹಸಿರು ಇದೆಯಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ಸಮಾಧಾನ ಆಗ್ತೀರಿ ಅಷ್ಟೇ. ಎರಡು ವರ್ಷ ಆದ್ರೂ ಗಿಡ ಸಾಯೋದಿಲ್ಲ, ಹಂಗೆ ಇರ್ತದೆ, ಗಿಡ ಬೆಳವಣಿಗೆನೂ ಆಗಲ್ಲ. ಅವಾಗ ನೀವೇನ್ ಮಾಡ್ತೀರಿ, ಗಿಡ ಕೊಟ್ಟಿರೋ ತೊಂದ್ರೆ ಅಥವಾ ಗಿಡ ನಟ್ಟಿರೋ ತೊಂದ್ರೆ ಅಥವಾ ಏನೋ ಒಂದು ಗಿಡಕ್ಕೆ ಸಮಸ್ಯೆ ಆಗಿದೆ ಅಂತ ನೀವು ಹೇಳೋದಿಲ್ಲ, ಬೆಳವಣಿಗೆ ಆಗಿಲ್ಲ ಅಂತ ಹೇಳ್ತೀರಿ. ಆಗ್ಲೇ ಇಲ್ಲ, ಆಲ್ರೆಡಿ ಇದ್ರದ್ದು ಏನಾಗಿದೆ, ಸುಳಿ ಹೋಗ್ಬಿಟ್ಟಿದೆ. ಅದರಿಂದ ದಯಮಾಡಿ ಹೇಳ್ತೀನಿ, ತೆಂಗಿನ ಗಿಡ ನಟ್ಟು ಮೂರು ವರ್ಷ ನೀವು ನೋಡ್ಕೊಂಡ್ರೆ ಅದು ನಿಮ್ಮನ್ನ ನೂರು ವರ್ಷ ನೋಡ್ಕೊಳ್ತದೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಒಬ್ಬ ಚಿತ್ರನಟ ಯಾವುದೋ ಒಂದು ಚಿತ್ರದ ಸಂದರ್ಭದಲ್ಲಿ ಹೇಳ್ತಾನೆ, ಮಕ್ಕಳನ್ನ ಸಾಕಿ ಕಣ್ಣೀರ್ ಕುಡ್ದೆ, ತೆಂಗಿನ ಗಿಡ ಸಾಕಿ ಎಳ್ನೀರ್ ಕುಡ್ದೆ ಅಂತ. ಏನ್ ಹೇಳಿ? ಮಕ್ಕಳನ್ನ ಸಾಕಿ ಕಣ್ಣೀರು ಕುಡ್ದೆ, ತೆಂಗಿನ ಗಿಡ ಸಾಕಿ ಎಳನೀರು ಕುಡ್ದೆ ಅಂತ. ನೀವು ಯಾವ್ದು ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಎರಡೂ ಸಾಕಿ ಎಳ್ನೀರು ಕುಡಿಯೋದು ತುಂಬಾ ಒಳ್ಳೇದು. ಎರಡನ್ನೂ ಸಾಕಿ ಕಣ್ಣೀರು ಕುಡಿಯೋ ಕೆಲಸ ಅಂದ್ರೆ ಇದು. ದಯಮಾಡಿ ತೆಂಗಿನ ಗಿಡಕ್ಕೆ ಎರಡನೇ ವರ್ಷದಲ್ಲಿ ಕಪ್ಪು ತಲೆ ಹುಳ ಬಂದು ಹೊಡಿತದೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಹರಳನ್ನ ಚೆಚ್ಚಿ ಒಂದು ನೀರ ಒಂದು ಬಾಣಲಿಯಲ್ಲಿ ನೀರ್ ಹಾಕಿ ಇಟ್ಬಿಟ್ರೆ ಅದ್ರ ವಾಸನೆಗೆ ನಾವು ಸಾತ್ನೂರು ತೋಟದ ವಿಡಿಯೋ ನೋಡಿ ನೂರಾರು ಹುಳುಗಳು ಬಂದಿದೆ. ಅಲ್ಲಿ ಪಾಪ ಪೊಲೀಸ್ ಅಧಿಕಾರಿ ಅವರು ರಿಟೈರ್ಡ್ ಆದ್ಮೇಲೂ ಅಂತ ತೋಟ ಮಾಡಿಸಿದ್ದಾರೆ. ಅವ್ರ ಅಳಿಯನ್ನು ತುಂಬಾ ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇದ್ದಾರೆ. ಒಂದೇ ಒಂದು ಗಿಡ ಹೋಗಿಲ್ಲ ಅಲ್ಲಿ. ಬಹಳ ಖುಷಿ ಆಗ್ತದೆ ತೋಟ ನೋಡ್ಲಿಕ್ಕೆ, ಒಂದೇ ಒಂದು ಗಿಡ ಹೋಗಿಲ್ಲ. ಅದೇ ಬಹುಶಃ ಇಲ್ಲಿ ತುಂಬಾ ಗಿಡ ಹೋಗಿದೆ. ಇದನ್ನ ಸರಿ ಮಾಡ್ಬೇಕು, ಬಿಡಬಾರ್ದು ಬಿಡಬಾರ್ದು, ಸರಿ ಮಾಡೋಣ. ನಮಸ್ತೆ. ಇದು ಒಳ್ಳೆ ನಿಮ್ಗೆ ನೋಡೋಕೆ ಕರ್ಜಿಕಾಯಿ ತರ ಇರ್ತದೆ, ಇಲ್ಲ ಯಾವುದೋ ಒಂದು ಆಭರಣದ ಅಡ್ವರ್ಟೈಸ್ಮೆಂಟ್ ಈ ತರ ಬರ್ತದೆ, ಇಲ್ಲ ಗೇರ್ ಬೀಜದ ಗೋಡಂಬಿ, ಸಿಂಗಲ್ ಗೋಡಂಬಿ ಬೀಜ ತರ ಕಾಣ್ತದೆ. ಏನ್ ಬೇಕಾದ್ರೆ ಇದೊಂಥರ ಆಭರಣದ ಇದು ತರನೇ ಕಾಣಿಸ್ತಾ ಇದೆ. ಇದು ಇದು ಅಗಸೆದ ಮೊಗ್ಗು, ಇದು ಹೂವು ಅಲ್ಲ, ಮೊಗ್ಗು. ಈ ಮೊಗ್ಗನ್ನ, ಎರಡು ಮೊಗ್ಗನ್ನ ನೀವು ಕತ್ತರಿಸಿ ಪಲ್ಯ ಮಾಡಿ ರಾತ್ರಿ ತಿನ್ಬಿಟ್ರೆ ಬೆಳಿಗ್ಗೆ ಮೂರು ಗಂಟೆಗೆ ನಿಮ್ಗೆ ಟಾಯ್ಲೆಟ್ಗೆ ಅರ್ಜೆಂಟ್ ಆಗ್ತದೆ. ಅಂದ್ರೆ ಹೊಟ್ಟೆಲಿರೋ ಕರಳನ್ನ, ಹತ್ತಾರು ವರ್ಷದ ಕರಳಲ್ಲಿ ಕಲ್ಮಶ ಇರ್ತದೆ, ಆ ಕಲ್ಮಶನ ಹೊರಗಡೆ ತೆಗಿಯಕ್ಕೆ ಈ ಅಗಸೆ ಗಿಡದ ಮೊಗ್ಗನ್ನ ಈಗ ಸೀಸನು ಎಲ್ಲಾದ್ರೂ ಹೋಗಿ ಯಾರನ್ನಾದ್ರೂ ರಿಕ್ವೆಸ್ಟ್ ಮಾಡಿ, ನೀವು ನೆಟ್ಟಿದ್ರೆ ನಿಮ್ಮ ತೋಟದಿಂದಲೇ ತಗೊಳ್ಳಿ, ಅಥವಾ ಯಾರೋ ನೆಟ್ಟಿರೋ ಜಾಗದಿಂದ ರಿಕ್ವೆಸ್ಟ್ ಮಾಡಿ ಈ ರೀತಿ ಮೊಗ್ಗನ್ನ ಕಿತ್ಕೊಂಡು ಬಂದು, ಮನೇಲಿ ನಾಲ್ಕು ಜನ ಇದ್ದೀರಾ ಅಂದ್ರೆ ಎಂಟು. ಇದನ್ನ ಯಾಕೆ ನೂರಾರು ಸರಿ ಆಗಾಗ ಹೇಳ್ತಾ ಇರ್ತೀನಿ ಅಂತ ಹೇಳಿದ್ರೆ, ನೀವು ಎಷ್ಟು ಹೇಳ್ತಾ ಇರ್ತೀರಿ ಮರ್ತೋಗ್ಬಿಡ್ತೀರಿ ತುಂಬಾ ಜನ. ಆಗಾಗ ಯಾಕೆ ಹೇಳೋದಂತಂದ್ರೆ ಆರೋಗ್ಯ ಬಹಳ ಮುಖ್ಯ. ಅದರಲ್ಲೂ ಆರೋಗ್ಯದಲ್ಲಿ ಹೊಟ್ಟೆ ಆರೋಗ್ಯ ಬಹಳ ಮುಖ್ಯ. ಈಗ ಹೊಟ್ಟೆಗೆ ಏನಾಗಿದೆ ಅಂದ್ರೆ ನಾವು ಏನ್ ತಿನ್ಬೋದು ಏನ್ ತಿನ್ಬಾರ್ದು ಅಂತ ಅಂತ ಹೇಳೋಂಥ ಜ್ಞಾನನೂ ಇಲ್ಲ.
ಅದು ದುಡ್ಡು ತಗೊಂಡು ವೈದ್ಯರು ಹೇಳಿದಾಗ ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ತದೆ. ನಮ್ಮಂಥವ್ರು ಏನಾದ್ರು ಅದನ್ನ ಎಲ್ಲರ ಮೇಲೆ ಪ್ರೀತಿ ಇಟ್ಕೊಂಡು ಯಾವುದೇ ನಿಸ್ವಾರ್ಥವಾಗಿ ಸೇವೆ ಮಾಡೋರಿಗೆ ಸುಮ್ಮನೆ ಇರೋಕ್ಕಾಗಲ್ಲ, ಅವ್ರು ಹೇಳಲೇಬೇಕಾಗ್ತದೆ. ಅವ್ರು ಹೇಳ್ತಾನೆ ಇರ್ತಾರೆ, ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದ್ರೆ ಇವತ್ತು ಆರೋಗ್ಯ ಬಹಳ ಮುಖ್ಯ. ಆರೋಗ್ಯದಲ್ಲಿ ಆಹಾರ ಬಹಳ ಮುಖ್ಯ. ಆಹಾರ ಅಂದ್ರೆ ನೀವೆಲ್ಲ ಏನ್ ತಿಳ್ಕೊಂಡಿದ್ದೀರಿ ಅಂದ್ರೆ ಯಾವುದೋ ಡಬ್ಬದಲ್ಲಿ ರೆಡಿ ಮಾಡಿರೋದು ಅಥವಾ ಯಾವುದೋ ಕವರಲ್ಲಿ ರೆಡಿ ಮಾಡಿ ಕಳಿಸಿರೋದು, ಅದೆಲ್ಲ ನಿಮ್ಮ ಆಹಾರನೇ ಅಲ್ಲ. ಮತ್ತೆ ಯಾವುದೋ ವಿದೇಶದಿಂದ ತಂದಿರುವಂತಹ ಹಣ್ಣು, ಆ ವಿದೇಶದಿಂದ ತಂದಿರುವಂತಹ ಫುಡ್ಡು, ಅಥವಾ ಯಾವುದೋ ರಾಜ್ಯದಿಂದ ಬಂದಿರುವಂತಹ ಆಹಾರ, ಅದು ನಮ್ಮ ಆಹಾರ ಅಲ್ಲ. ನಮ್ಮ ನಾರಾಯಣ ರೆಡ್ಡಿ ಅವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು, ನಮ್ಮ ಆಹಾರ ಯಾವ್ದಪ್ಪ ಅಂದ್ರೆ ಅದು ಯಾವುದೇ ಗಿಡ ಆಗಿರ್ಲಿ, ನಮ್ಮ ಸ್ಥಳೀಯವಾದ ಹಣ್ಣು, ಸ್ಥಳೀಯವಾಗಿ ಬೆಳೆದಂತ ಹಣ್ಣು, ಅಥವಾ ನೀವು ಬೇರೆ ಆಸ್ಟ್ರೇಲಿಯಾ, ಅಮೆರಿಕ, ರಷ್ಯಾದಿಂದ ಗಿಡ ತಂದಿರ್ಬೋದು, ಅದನ್ನ ತಂದು ನಿಮ್ಮ ತೋಟದಲ್ಲೇ ನಟ್ಟು ಬೆಳೆದಿರೋ ಹಣ್ಣು ತಿನ್ನಿ. ಎಲ್ಲೋ ಬೆಳೆದಿರೋ ಹಣ್ಣನ್ನ, ಎಲ್ಲಿಂದನೋ ಪ ಪರಿಷ್ಕರಣೆ ಮಾಡಿರೋಂಥ ಹಣ್ಣನ್ನ, ಆ ಫುಡ್ಡನ್ನ ತಿನ್ನೋದು ತುಂಬಾ ಅಪಾಯಕಾರಿ. ಇವತ್ತು ಎಲ್ಲರೂ ಹಣದಿಂದ ಹೋಗ್ತಾ ಇದ್ದೀರಿ, ಆರೋಗ್ಯದ ಕಡೆ ಗಮನಿಸಿ. ಹಣ ಹಣ ಹಣ, ಹಣದಿಂದ ಹೋಗ್ಬೇಡಿ. ನಿಮ್ಮ ಆರೋಗ್ಯವನ್ನು ಫಸ್ಟ್ ಕಾಪಾಡ್ಕೊಳ್ಳಿ. ಅದಕ್ಕೆ ನಿಮ್ಮ ಆಹಾರ ಯಾವ್ದಪ್ಪ ಅಂದ್ರೆ, ಸ್ಥಳೀಯವಾಗಿ ನಿಮ್ಮ ಊರಲ್ಲಿ ಜೋಳ ಬೆಳೀತಾ ಇದ್ದಾರಾ, ಆ ಜೋಳನೇ ನಿಮ್ಮ ಆಹಾರ. ರಾಗಿ ಬೆಳೀತಾ ಇದ್ದಾರಾ, ರಾಗಿನೇ ನಿಮ್ಮ ಆಹಾರ. ಗೋಧಿ ಬೆಳೀತಾ ಇದ್ದಾರಾ ನಿಮ್ಮ ಸ್ಥಳೀಯವಾಗಿ, ಅದು ನಿಮ್ಮ ಆಹಾರ. ಯಾವುದೋ ಗುಜರಾತಲ್ಲೋ ರಾಜಸ್ಥಾನದಲ್ಲೋ ಬೆಳೆದಿರೋ ಜೋಳ, ಆಂಧ್ರದಲ್ಲಿ ಬೆಳೆದಿರೋ ಅಕ್ಕಿ, ಅಥವಾ ಎಲ್ಲೋ ದೂರದ ಗಂಗಾವತಿಲಿ ಬೆಳೆದಿರೋ ಅಕ್ಕಿ ನಿಮ್ಮ ಆಹಾರ ಆಗಲ್ಲ. ನಿಮ್ಮ ಆಹಾರ ಯಾವ್ದಪ್ಪ ಅಂದ್ರೆ, ನೀವು ಇರುವಂತ ಸ್ಥಳದಿಂದ ಹದಿನೈದು ಕಿಲೋಮೀಟರ್ ಸರೌಂಡಿಂಗ್ ನಲ್ಲಿ ಬೆಳೆದಿರೋ ಆಹಾರನೇ ಅದು ನಿಜವಾದ ನಿಮ್ಮ ಆಹಾರ. ಅದನ್ನ ಮಾತ್ರ ನೀವು ತಿನ್ನಬೇಕು. ನಾರಾಯಣ ರೆಡ್ಡಿ ಅವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು, ಬೆಳಿಗ್ಗೆ ಎದ್ದು ನೀವು ನಡೆಯಕ್ಕೆ ಶುರು ಮಾಡಿ, ಏನಾಗುತ್ತೆ? ನಡೆಯಕ್ಕೆ ಶುರು ಮಾಡಿದ್ರೆ ಹದಿನೈದು ಕಿಲೋಮೀಟರ್ ನಡಿಬೋದು. ಪುನಃ ಸಾಯಂಕಾಲ ಆಗೋದ್ರೊಳಗಡೆ ಹದಿನೈದು ಕಿಲೋಮೀಟರ್ ನೀವು ಒಳಗಡೆಗೆ ಬರ್ಬೋದು. ಅದ್ರ ಒಳಗಡೆ ಬೆಳೆದಿರುವಂಥ ಯಾವುದೇ ಹಣ್ಣುಗಳನ್ನ, ಯಾವುದೇ ತರಕಾರಿಯನ್ನ ನೀವು ಬಳಸ್ಬೋದು. ಈಗ ಬೇರೆ ರಾಜ್ಯದವರಿಗೆ ಕೇರಳ, ತಮಿಳುನಾಡು, ಇನ್ನು ಕೆಲವು ರಾಜ್ಯಗಳಲ್ಲಿ ತರಕಾರಿ ಅದು ಬೆಳೆಯೋದು ಕಷ್ಟ ಇದೆ. ಈಗ ಕೇರಳಕ್ಕೆಲ್ಲ ದಿನಾ ಮೈಸೂರು ಮಾರ್ಕೆಟಿಂದ ಸಾವಿರಾರು ಲೋಡ್ ತರಕಾರಿ ಹೋಗ್ತದೆ. ಅವ್ರಿಗಲ್ಲಿ ಬೆಳೆಯೋಕ್ಕಾಗಲ್ಲ, ಏನೋ ಅನಿವಾರ್ಯ ತಿಂತಾರೆ ಅವರಷ್ಟೇ. ಆದರೆ ನೀವು ಆ ಥರ ಮಾಡಕ್ ಹೋಗ್ಬೇಡಿ. ನಿಮ್ಮಲ್ಲಿ ಸ್ಥಳೀಯವಾಗಿ ಬೆಳೆದಿರೋಂಥ ತರಕಾರಿಯನ್ನೇ ನೀವು ತಿನ್ನಿ, ಆವಾಗ ಮಾತ್ರ ನಿಮ್ಮ ಆರೋಗ್ಯ. ಯಾವುದೇ ಧಾನ್ಯ ಇರಲಿ, ಯಾವುದೇ ಕಾಳುಗಳಿರ್ಲಿ, ಯಾವುದೇ ಕಡ್ಡಿ ಇರಲಿ, ಅದೆಲ್ಲ ನಿಮ್ಮಲ್ಲೇ ನೀವು ಬೆಳೆದಿದ್ದೇ ನೀವು ತಿನ್ಬೇಕು. ಆವಾಗ ಮಾತ್ರ ನೀವು ಆರೋಗ್ಯವಾಗಿರಕ್ಕೆ ಸಾಧ್ಯ. ಯಾವುದೋ ಡಾಕ್ಟರ್ ಹೇಳ್ತಾರೆ ಇಷ್ಟು ಕ್ಯಾಲ್ಸಿಯಂ ಇರಬೇಕು, ಇಷ್ಟು ವಿಟಮಿನ್ ಇರಬೇಕು, ಇಷ್ಟು ಮಿನರಲ್ ಇರಬೇಕು, ಹಾಲು ಇರಬೇಕು, ಮೂಳು ಇರಬೇಕು ಅಂತ ಹೇಳಿ ಎಲ್ಲ ಒಂದು ಫ್ರೇಮ್ ಮಾಡಿ ಇಟ್ಟಿದ್ದಾರೆ. ಇವತ್ತು ವಿಜ್ಞಾನ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ಜನರನ್ನ ಛಿದ್ರ ಛಿದ್ರ ಮಾಡಿ ಇಟ್ಬಿಟ್ಟಿದ್ದಾರೆ. ಈ ಸೈನ್ಸ್ ಇದೆಯಲ್ಲ, ಸೈನ್ಸ್ ಇವತ್ತು ಬೇಕು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಈ ಸೈನ್ಸ್ ಏನ್ ಮಾಡಿದೆ ಅಂದ್ರೆ ಹಣ ಗಳಿಸುವ ನೆಪದಲ್ಲಿ ಎಲ್ಲ ಛಿದ್ರ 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 ಮಾಡಿ ಇಟ್ಬಿಟ್ಟಿದ್ದಾರೆ ಜನರನ್ನ. ಕಣ್ಣಿಗೊಬ್ಬ ಡಾಕ್ಟ್ರು, ಕಿವಿಗೊಬ್ಬ ಡಾಕ್ಟ್ರು, ಮೂಗೊಬ್ಬ ಡಾಕ್ಟ್ರು, ಚರ್ಮಕ್ಕೊಬ್ಬ ಡಾಕ್ಟ್ರು, ಹಾರ್ಟ್ಗೊಬ್ಬ ಡಾಕ್ಟ್ರು, ಲಿವರ್ಗೊಬ್ಬ ಡಾಕ್ಟ್ರು, ಎಲ್ಲ ಚಿಂದಿ ಚಿಂದಿ ಆಗಿದೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಇಡೀ ನಮ್ಮ ದೇಹದ ಸೃಷ್ಟಿಗೆ ಕಾರಣ ಒಂದೇ ಒಂದು ಸಣ್ಣ ಕಣ. ಆ ಕಣದಿಂದ ಸೃಷ್ಟಿಯಾಗಿರುವಂತ ಈ ದೇಹಕ್ಕೆ ಬೇರೆ ಬೇರೆಗೆ ಅಂತೇಳಿ ಟ್ರೀಟ್ಮೆಂಟ್ ಇಲ್ಲ.
ದೇಹದ ಯಾವ ಭಾಗನೂ ಕೆಟ್ಟೋಗಿದ್ರು, ರಿಪೇರಿ ಆಗಿದ್ರು ಅದಕ್ಕೆ ಒಂದೇ ಒಂದು ಟ್ರೀಟ್ಮೆಂಟ್ ಏನಪ್ಪಾ ಅಂದ್ರೆ ಆಹಾರವನ್ನ ಸರಿಪಡಿಸ್ಕೊಳ್ಳೋದು ಬಹಳ ಮುಖ್ಯ. ಆಹಾರ ಮನುಷ್ಯನಿಗೆ ಮೂರು ಬಹಳ ಪ್ರಾಮುಖ್ಯವಾದದ್ದು ಒಂದಿದೆ. ಏನದು? ಅವನು ಆಹಾರ, ವ್ಯಾಯಾಮ, ನಿದ್ರೆ. ಆಹಾರ ಶುದ್ಧವಾಗಿರ್ಬೇಕು, ಮತ್ತೆ ಆ ದೇಹಕ್ಕೆ ಏನ್ ಮಾಡ್ಬೇಕು? ವ್ಯಾಯಾಮ ಕೊಡ್ಬೇಕು, ಕೆಲಸ ಕೊಡ್ಬೇಕು. ಅದಕ್ಕೆ ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಕೆಲಸ ಮಾಡ್ಬೇಕು, ದೇಹವನ್ನ ಕೆಲಸ ಮಾಡಿಸ್ಬೇಕು. ನೀವು ಎಕ್ಸಸೈಸು ಅಥವಾ ಜಿಮ್ಮು, ದಂಡು ಏನೋ ಒಂದು ಮಾಡಿ ದೇಹವನ್ನ ದಣಿಸ್ಬೇಕು. ಬೆವರು ಬರ್ಬೇಕು ದೇಹ, ದಿನಕ್ಕೆ ಒಂದು ಸಲ ಆದ್ರೂ ಬೆವರು ಬರ್ಬೇಕು. ಬೆವರು ಬಂದಾಗ ನಮ್ಮ ದೇಹದಲ್ಲಿರೋ ಟಾಕ್ಸಿನ್ ಎಲ್ಲ ಹೊರಗಡೆ ಹೋಗ್ತದೆ. ಆಮೇಲೆ ನಿದ್ರೆ, ನಿದ್ರೆ ಬಹಳ ಮುಖ್ಯ ಮನುಷ್ಯನಿಗೆ. ಮನುಷ್ಯನ ದೇಹ ರಿಪೇರಿ ಆಗೋದೇ ನಿದ್ರೆಯಲ್ಲಿ. ಆ ನಿದ್ರೆನ ಯಾವಾಗ ಮಾಡ್ಬೇಕು ಅನ್ನೋದು ಕೆಲವ್ರಿಗೆ ಗೊತ್ತಿಲ್ಲ. ಕೆಲವ್ರು ಹೇಳ್ತಾರೆ ಆರು ಗಂಟೆ ಮಾಡ್ಬೇಕಾ, ಎಂಟು ಗಂಟೆ ಮಾಡ್ಬೇಕಂತ. ನೀವು ಆರು ಗಂಟೆ ನಿದ್ದೆ ಮಾಡ್ಬೇಕಾ, ಎಂಟು ಗಂಟೆ ನಿದ್ದೆ ಮಾಡ್ಬೇಕಾ ಅನ್ನೋದು ಲೆಕ್ಕ ಅಲ್ಲ. ನೀವು ಮಲಗಬೇಕಾಗಿರೋ ಸಮಯ ಇದೆಯಲ್ಲ, ರಾತ್ರಿ ಒಂಬತ್ತರಿಂದ ಬೆಳಿಗ್ಗೆ ಮೂರು ಗಂಟೆವರೆಗೂ ನೀವು ಮಲಗಿರ್ಬೇಕು ಯಾವಾಗ್ಲೂ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೀವು ಯಾವುದೇ ಲಾರ್ಡ್ ಆಗಿರ್ಬೋದು, ಯಾವುದೇ ವಿಜ್ಞಾನಿ ಆಗಿರ್ಬೋದು, ಯಾವುದೇ ಸೈಂಟಿಸ್ಟ್ ಆಗಿರ್ಬೋದು, ಎಂಥ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಎಷ್ಟೇ ಮೇಧಾವಿ ಆಗಿರ್ಬೋದು, ನಿಮ್ಮ ಈ ಬ್ಲೈಂಡ್ ಆರ್ಗ್ಯುಮೆಂಟ್ಸ್ ಅನ್ನ ಫಸ್ಟ್ ಬಿಟ್ಬಿಡಿ. ಓ, ನಾವು ಸಾಫ್ಟ್ವೇರು, ನಾವು ಅಲ್ಲಿ ಕೆಲಸ ಮಾಡಬೇಕು, ಇಲ್ಲಿ ಕೆಲಸ ಮಾಡಬೇಕು, ನಮ್ಮ ಕಂಪ್ನಿಯವ್ರು ನಮ್ಮನ್ನ ರಿಜೆಕ್ಟ್ ಮಾಡಕ್ ಬಿಡ್ತಾರೆ, ನಮಗೆ ಎರಡು ಲಕ್ಷ ಸಂಬಳ ತಗೊಳ್ತೀವಿ, ಐದು ಲಕ್ಷ ಸಂಬಳ ತಗೊಳ್ತೀವಿ, ನಾವು ವಿಜ್ಞಾನ, ನಾವು ಮುಂದುವರೆದವರು, ಇವೆಲ್ಲ ನಿಮ್ಮ ಮನೆ ಹಾಳು ಮಾಡೋಕ್ಕಿರೋ ಕೆಲಸ ಇವೆಲ್ಲ. ಫಸ್ಟು ನೀನು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು, ನಿನ್ನ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನೀನು ರಾತ್ರಿ ಒಂಬತ್ತು ಗಂಟೆ ಒಳಗೆ ಮಲಗ್ಬಿಡ್ಬೇಕು. ಬೆಳಿಗ್ಗೆ ಮೂರು ಗಂಟೆವರೆಗೂ ನೀನು ನಿದ್ದೆಲಿ ಇರಬೇಕು. ಬೆಳಿಗ್ಗೆ ಮೂರು ಗಂಟೆಗೆ ಎಚ್ಚರ ಆಗ್ಬಿಡ್ಲಿ, ತೊಂದರೆ ಇಲ್ಲ. ಬೆಳಿಗ್ಗೆ ಮೂರು ಗಂಟೆಗೆ ಎಚ್ಚರ ಆಗೋನು ಅವನು ದೇವತಾ ಮನುಷ್ಯ. ಅವನು ಮೂರು ಗಂಟೆ ಮೇಲೆ ಯಾರು ಮಲಗಬಾರ್ದು, ಮೂರು ಗಂಟೆಗೆ ಎಚ್ಚರ ಆಗ್ಬಿಡ್ಬೇಕು. ಅದು ಮನುಷ್ಯನ ಆರೋಗ್ಯಕ್ಕೆ ಒಳ್ಳೆಯದು. ಈ ಸಮಯದಲ್ಲಿ ನೀವು ಮಲಗಿ ವಿಶ್ರಾಂತಿ ತಗೊಂಡಾಗ ನಿಮ್ಮ ದೇಹಕ್ಕೆ ತುಂಬಾ ದೇಹದಲ್ಲಾಗಿರುವಂಥ ಎಲ್ಲಾ ರಿಪೇರಿ ಸರಿ ಆಗ್ತದೆ. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ ಆಹಾರ, ನಿಮ್ಮ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಸಿಕ್ಕದಲ್ಲಿ ಹತ್ತಿರದಲ್ಲಿ ಸಿಕ್ಕುವಂಥ ಆಹಾರವನ್ನು ಬಳಸಿ. ಆಮೇಲೆ ನಿಮ್ಗೆ ಕೆಲಸ, ನಿಮ್ಮ ಕೈಲಿ ಏನಾಗ್ತದೆ ಆ ಕೆಲಸವನ್ನ ಮಾಡಿ. ನಿಮ್ಗೆ ಏನ್ ಕೆಲಸ ಬರ್ತದೆ, ಡಾಕ್ಟರ್ ಕೆಲಸ ಮಾಡ್ತೀರಾ ಡಾಕ್ಟರ್ ಕೆಲಸ ಮಾಡಿ, ಇಂಜಿನಿಯರ್ ಕೆಲಸ ಮಾಡ್ತೀರಾ ಇಂಜಿನಿಯರಿಂಗ್ ಕೆಲಸ ಮಾಡಿ. ಮತ್ತೆ ಎಲ್ಲರನ್ನ ಈ ದುರಾಸೆಗೆ ಇಳಿಸ್ಬೇಡಿ. ಎಲ್ಲ ವ್ಯಾಪಾರೀಕರಣ ಆಗ್ತಾ ಇದೆ ಇವತ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಬಹಳ ನೋವಿಂದ ಹೇಳ್ತಾ ಇದ್ದೀನಿ. ನಮ್ಮ ವ್ಯವಸ್ಥೆನೇ ಆಗಿದೆ. ನಮ್ಮ ರಾಜಕಾರಣಿಗಳು, ನಮ್ಮ ಅಧಿಕಾರಿಗಳು ಎಲ್ಲ ವ್ಯವಸ್ಥೆನೇ ಆಗ ಹಾಳು ಮಾಡಿ ಇಟ್ಟಿದ್ದಾರೆ. ನೀವು ನೋಡಿ ಇವಾಗ ನಿಮ್ ಪ್ರಾರ್ಥನೆ ಹೆಂಗಿರ್ಬೇಕು? ಜಗತ್ತಿಗೆ ಏಳಿಗೆಯನ್ನ ಬಯಸುವಂತ ಏಕೈಕ ವೃತ್ತಿ, ಏಕೈಕ ವ್ಯಕ್ತಿ ರೈತ ಮತ್ತೆ ಕೃಷಿ. ನಿಮ್ನೆಲ್ಲರನ್ನ ಉದ್ಧಾರ ಮಾಡೋದೇ ಕೃಷಿ. ನಿಮ್ಗೆಲ್ಲರಿಗೂ ಬೆಳ್ಕೊಡೋನು ರೈತ. ಅವನು ಎಷ್ಟು ಅವನು ಯೋಚನೆ ಮಾಡ್ತಾನೆ, ಎಷ್ಟು ಅವನು ಒಳ್ಳೇದಾಗ್ಲಿ ಅಂತ ಪ್ರಯತ್ನ ಪಡ್ತಾನೆ, ತನ್ನ ಉತ್ಪತ್ತಿ ಹೆಚ್ಚಾಗ್ಲಿ, ತನ್ನ ಇದ ಸಂಪಾದನೆ ಜಾಸ್ತಿ ಆಗ್ಲಿ ಅಂತ ಅವನು ಪ್ರೇಯರ್ ಮಾಡಿದ್ರೆ ಅದು ಭೂಮಿಗೂ ಒಳ್ಳೇದು, ನಿಮ್ಗೂ ಒಳ್ಳೇದು, ಜನರಿಗೂ ಒಳ್ಳೇದು. ಅದೇ ಒಬ್ಬ ವೈದ್ಯ ನನ್ನ ವೃತ್ತಿ ನನಗೆ ಸಂಪಾದನೆ ಜಾಸ್ತಿ ಆಗ್ಲಿ ಅಂದ್ರೆ ಅರ್ಥ ಏನು? ಏನ್ ಅರ್ಥ? ಒಬ್ಬ ವೈದ್ಯ ಅಂಗಡಿಲಿ ಕೂತ್ಕೊಂಡು ನನಗೆ ವ್ಯಾಪಾರ ಜಾಸ್ತಿ ಆಗ್ಲಿ, ನನ್ನ ಸಂಪಾದನೆ ಜಾಸ್ತಿ ಆಗ್ಲಿ ಅಂದ್ರೆ ಅರ್ಥ ಏನು? ಜನ ಎಲ್ಲ ರೋಗಿಷ್ಠರಾಗ್ಲಿ ಅಂತ.
ಸರಾಯಿ ಅಂಗಡಿಲಿ ಕೂತ್ಕೊಂಡಿರೋನು ಇವತ್ತು ನಂಗೆ ಒಳ್ಳೆ ವ್ಯಾಪಾರ ಆಗ್ಲಿ ಅಂದ್ರೆ ಏನ್ ಅರ್ಥ? ಎಲ್ಲ ಕುಡುಕರಾಗ್ಲಿ ಅಂತ ಗೊತ್ತಾಯ್ತಲ್ಲ. ಈ ಜ್ಯೋತಿಷಿಗಳೆಲ್ಲ ಎಲ್ಲ ನನ್ನ ಹತ್ರ ಬರಲಿ, ನಾನು ದೊಡ್ಡ ಜ್ಯೋತಿಷಿ ಆಗ್ಬೇಕು, ನಾನು ಫೇಮಸ್ ಜ್ಯೋತಿಷಿ ಆಗ್ಬೇಕು, ನಾನು ದೊಡ್ಡ ದೊಡ್ಡ ಬಂಗ್ಲೆ ತಗೊಳ್ಬೇಕು, ಕಾರ್ ತಗೊಳ್ಬೇಕು, ಹೆಲಿಕಾಪ್ಟರ್ ತಗೊಳ್ಬೇಕು ಅಂತ ಜ್ಯೋತಿಷಿ ಆಸೆ ಪಟ್ರೆ ಜನರಿಗೆ ಕಷ್ಟ ಬರಲಿ, ಗಾಚಾರ ಕೆಡ್ಲಿ ಅಂತ ಅರ್ಥ. ಅದಕ್ಕೆ ಭೂಮಿ ಮೇಲ್ಗಡೆ ಒಂದು ಯೋಗ್ಯವಾದ ಒಂದು ವೃತ್ತಿ ಇದೆ ಅಂದ್ರೆ ಅದು ಕೃಷಿ, ರೈತನ ಕೆಲಸ. ಮತ್ತು ಎಲ್ಲರಿಗೂ ಒಳ್ಳೆಯದನ್ನು ಬಯಸೋನು ರೈತ ಒಬ್ಬನೇ. ನೀವು ಬೇರೆ ವೃತ್ತಿಗಳೆಲ್ಲ ವ್ಯಾಪಾರೀಕರಣ ಆಗೋಗಿದೆ. ದಯಮಾಡಿ ಮಾನವೀಯ ದೃಷ್ಟಿಯಿಂದ ನೀವೆಲ್ಲರೂ ಇವತ್ತು ಬದಲಾವಣೆ ಆಗದೆ ಇದ್ರೆ ಹಣದ ಹಿಂದೆ ಹೋಗಬೇಡಿ. ಹಣದ ಹಿಂದೆ ಹೋದ್ರೆ ನೀವೆಲ್ಲ ಹೇಳ್ಬೋದು, ನೀನೇನೋ ಹೇಳ್ತೀಯಪ್ಪ, ನಾವು ಕಂಪ್ನಿಲಿ ಕೆಲಸ ಮಾಡ್ತಾ ಇದೀವಿ, ನಮಗೆ ಒಂದು ಲಕ್ಷ ಸಂಬಳ ಕೊಡ್ತಾರೆ, ಎರಡು ಲಕ್ಷ ಸಂಬಳ ಕೊಡ್ತಾರೆ ಅಂತ. ಎಷ್ಟು ದಿನ ಕೊಡ್ತಾರೆ? ಯಾವ ಗ್ಯಾರಂಟಿ ನಿಮಗೆ? ಸರ್ಕಾರಿ ನೌಕರರಿಗೆ ಅರವತ್ತು ವರ್ಷದೊಳಗಡೆ ಏನಾದರೂ ಆಕ್ಸಿಡೆಂಟ್ ಆಗಿ ಸತ್ತೋದ್ರೆ ಅವ್ರ ಮನೆಯವ್ರಿಗೆ ಉದ್ಯೋಗ ಸಿಗುತ್ತೆ. ನಿನ್ನ ಕಂಪ್ನಿಯಲ್ಲಿ ನೀನು ಒಂದಿನ ಹೋಗದೆ ನಿನ್ನ ಕಂಪ್ನಿಯಲ್ಲಿ ಕಿತ್ತಾಕ್ತಾರೆ. ಯಾವ ಗ್ಯಾರಂಟಿ ಇದೆ ಕಂಪ್ನಿಯಲ್ಲಿ ನಿನಗೆ ಇಟ್ಕೊಳ್ಳೋಕೆ? ಆಮೇಲೆ ನಿನ್ನ ಕಂಪ್ನಿಯಲ್ಲಿ ಇಟ್ಕೊಂಡು ಕೆಲಸ ಮಾಡಾದ್ಮೇಲೆ ನಿನ್ನ ಕಿಡ್ನಿನೋ ಲಿವರೋ ಹಾರ್ಟೋ ಪ್ರಾಬ್ಲಮ್ ಆಯ್ತು ಅಂದ್ರೆ ನಿನ್ಗೆ ಯಾವ ಪರಿಹಾರ ಕೊಡ್ತಾರೆ? ಯೋಚನೆ ಮಾಡಿದ್ದೀರಾ? ನೀವು ಇವತ್ತು ಸಾಫ್ಟ್ವೇರಲ್ಲಿ ಡೇ ನೈಟು ಯಾವ್ದ್ಯಾವುದೋ ಸಮಯದಲ್ಲಿ ಡ್ಯೂಟಿ ಮಾಡೋದು ನಿಮ್ಮ ದೇಹಕ್ಕೆ ಅಪಾಯಕಾರಿ, ತುಂಬ ಅಪಾಯ, ಎಚ್ಚರ ವಹಿಸ್ಕೊಳ್ಳಿ ಅಂತ ಉದ್ಯೋಗ ಬೇಡ, ಬಿಟ್ಬಿಡಿ. ನಾನು ಆ ಉದ್ಯೋಗ ಮಾಡಿ ಐದು ಲಕ್ಷ ಹತ್ತು ಲಕ್ಷ ಸಂಪಾದನೆ ಮಾಡ್ತೀನಿ ಅಂತ ಹೇಳಿದ್ರೆ ನಾಳೆಗೆ ಕಿಡ್ನಿ ಸಮಸ್ಯೆಯಾಗಿ ಡಯಾಲಿಸಿಸ್ ಮಾಡಿಸ್ಕೊಳ್ಳೋರು ಯಾರು? ಹಾರ್ಟಿನ ಸಮಸ್ಯೆ ಆದಾಗ ನಿಮಗೆ ಹಾರ್ಟ್ ಬೈಪಾಸ್ ಸರ್ಜರಿ ಮಾಡಿಸ್ಕೊಳ್ಳೋರು ಯಾರು? ಎಂಜಿಯೋಗ್ರಾಮ್ ಮಾಡಿಸ್ಕೊಳ್ಳೋರು ಯಾರು? ಬೈಪಾಸ್ ಸರ್ಜರಿ ಮಾಡಿಸ್ಕೊಳ್ಳೋರು ಯಾರು? ನೀವು ತಾನೇ. ಯಾವುದೇ ಕಾರಣದಿಂದ ಏನಾಯಿತು? ರಾತ್ರಿ ಸಮಯಕ್ಕೆ ಸರಿಯಾಗಿ ನಿದ್ದೆ ಮಾಡಬೇಕು, ಸ್ಥಳೀಯ ಆಹಾರವನ್ನು ತಿನ್ನಬೇಕು, ನಿಮ್ಮ ದೇಹಕ್ಕೆ ಒಳ್ಳೆಯ ಸ್ಟ್ರೆಚ್ ಸ್ಟ್ರೆಚ್ ಆ್ಯಂಡ್ ಸ್ವೆಟ್, ದೇಹವನ್ನು ದಂಡಿಸ್ಬೇಕು, ಬೆವರ್ಬೇಕು. ಇಷ್ಟನ್ನು ನೀವು ಮಾಡದೇ ಇದ್ರೆ ಮುಂದೆ ನಾವು ಹೇಳಿದ ಮಾತುಗಳಲ್ಲಿ ನಿಮ್ಗೆ ಅರ್ಥ ಆಗದೆ ಇದ್ರೆ, ಮೊನ್ನೆ ಒಂದಿನ ಹೇಳಿದ್ನಲ್ಲ, ತೊಪ್ಪೆ ಉಂಡೆನೂ ತಿಂದು ಚಾವಟಿ ಏಟು ತಿಂದು ನೂರು ರೂಪಾಯಿ ದಂಡ ಕಟ್ಟೋದಾದ್ರೆ ನಾನೇನು ಮಾಡೋಕ್ಕಾಗಲ್ಲ. ನಮಸ್ತೆ.